ನಾರಾಯಣಾಖ್ಯಂ ಸದಶ ಶತಸಹಸ್ರಾದ್ಯನಂತಾವತಾರಂ ತನ್ನುನ್ನಃ ತತ್ವಸೂಕ್ತೈವರಮುಚಿತ ನರೈಃ ಏಷ ಸೇವ್ಯತ್ವಮಾಪ್ತ ಕೃಚ್ಛ್ರಾದ್ಯಾತ್ರೋನ್ಮುಖೋ ಮೇ ಸಗತಿರಪಿ ಹರಿರ್ವ್ಯಾಸ ನಾರಾಯಣಾಖ್ಯವ. ಹಿಂದೆ ಇದನ್ನು ನಾವು ನೋಡಿದ್ವಿ. ದತ್ತಾತ್ರೇಯ, ಸನತ್ಕುಮಾರ, ಋಷಭ, ಹಂಸ, ಧರ್ಮನ ಮಕ್ಕಳಾದ ಹರಿ, ಕೃಷ್ಣ, ನರ, ನಾರಾಯಣ, ಹೀಗೆ 10 ರೂಪಗಳು, ಹತ್ತಾರು ರೂಪಗಳು, 100 ರೂಪಗಳು, ನೂರಾರು ರೂಪಗಳು, ಸಾವಿರ ರೂಪಗಳು, ಸಾವಿರಾರು ರೂಪಗಳು, ನಾರಾಯಣನ ಅನಂತ ರೂಪಗಳು, ಇವೆಲ್ಲವನ್ನು ಆಚಾರ್ಯರು ನಾರಾಯಣರ ಆಶ್ರಮದಲ್ಲಿ ಸ್ಮರಿಸಿ ಧ್ಯಾನಿಸಿದ್ರು. ಇಡೀ ಪ್ರಪಂಚದಲ್ಲಿ ಈ ತತ್ವವನ್ನ ಹೇಳಲಿಕ್ಕೋಸ್ಕರನೇ ಶ್ರುತಿ ಸೂತ್ರಗಳಿಗೆ ವ್ಯಾಖ್ಯಾನವನ್ನ ಮಾಡಿದ್ರು. ಮಾಡಿದ್ ಯಾಕೆ ಅಂದ್ರೆ ಅದು ಕೂಡ ನಾರಾಯಣ ದೇವರು ಒತ್ತಾಯ ಮಾಡಿದ್ರು. ತ್ವರಿ ತನ್ನುನ್ನಹ.
18 ಆಗ್ಬೇಕು ಸರ್.
ಕೇಳಿಸ್ತಿಲ್ವಾ?
18ನೇದ್ ಮಾಡ್ಬೇಕಿವತ್ತು.
ಸರಿ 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 ಸರಿ. ವ್ಯಾಸ ನಾರಾಯಣರು ನನ್ನನ್ನ ರಕ್ಷಿಸಲಿ ಅಂತ ಕೇಳಿದ್ರು. ಅದ ನಂತರ ಅವರು ಬದ್ರಿಯಿಂದ ಕೆಳಕ್ ಬರುವಾಗ ಅನೇಕ ಜನ ಒಟ್ಟಿಗೆ ಬಂದು ಅವರ ಹತ್ರ ಭಿಕ್ಷೆ ಕೇಳಿದ್ರು. ಅಂದ್ರೆ ಭಿಕ್ಷೆ ಸ್ವೀಕರಿಸಿ ಅಂತ ಕೇಳಿಕೊಂಡ್ರು. ಅಷ್ಟೂ ಜನರಿಗೆ ಸಮಾಧಾನ ಆಗುವುದಕ್ಕೆ ಆಚಾರ್ಯರು ಎಲ್ಲರೂ ಕೊಟ್ಟ ಪದಾರ್ಥವನ್ನ ಸ್ವೀಕಾರ ಮಾಡಿ ಎಲ್ಲರಿಗೂ ಸಮಾಧಾನ ಉಂಟು ಮಾಡಿದ್ರು ಅನ್ನುವ ಕಥೆ ಬಂತು. ಅದಾದ್ಮೇಲೆ ಮುಂದೆ ಪದ್ಮನಾಭ ತೀರ್ಥರು ಅಂದ್ರೆ ಶೋಭನ ಭಟ್ಟರು ಬಂದು ಸ್ವೀಕಾರ ಮಾಡಿದ್ರು. ಇಂಥ ಅನೇಕ ಶಿಷ್ಯ ಸಮೂಹ ಆಚಾರ್ಯರನ್ನ ಅನುಸರಿಸಿಕೊಂಡು ಬಂತು. ಸಖ್ಯೇ ವ್ಯಾಖ್ಯಾಯ ಭಾಷ್ಯಂ ಕಲಿಮಲಮಪನೀಯಾಚ್ಯುತಜ್ಞಾಯ ಚಾಲಂ ಕಾರ್ಷ್ಣೀಮರ್ಚಾಮಚಾಲ್ಯಾಂ ತ್ರಿದಶಕತರುಣೈರ್ಲೀಲಯಾನೀಯ ರೂಪ್ಯೇ ಆಸ್ಥಾಪ್ಯೋದಸ್ಯ ಯಜ್ಞ ಪ್ರತಿಹತಿ ನಿರತಾಂ ಕಾರಯಿತ್ವಾ ಸ್ವಯಜ್ಞಂ ವ್ಯಾಸಂ ನತ್ವಾ ಪುನಶ್ಚ ಪ್ರತಿಗತರಜತಃ ಸಂಪ್ರಸೀದೇತ್ ಸಮಧ್ವ. ಸಖ್ಯೇ ವ್ಯಾಖ್ಯಾಯ ಕಿಂ ಭಾಷ್ಯಂ. ಭಾಷ್ಯವನ್ನು ವ್ಯಾಖ್ಯಾನ ಮಾಡಿದ್ರು. ಗುರುಗಳು ಹೇಳಿದ್ರಲ್ವಾ, ನೀನ್ ಇಷ್ಟೆಲ್ಲ ವಿಚಾರ ಮಾಡುವವನು, ಇಷ್ಟೆಲ್ಲ ಚರ್ಚೆ ಮಾಡುವವನು, ನೀನ್ ಯಾಕೆ ಭಾಷ್ಯವನ್ನ ಬರೀಬಾರ್ದು ಅಂತ ಕೇಳಿದ್ರು. ಅದಕ್ಕೆ ಆಚಾರ್ಯರು ಆಯ್ತು, ನೀವು ಬರೀರಿ ಅಂತ ಆದೇಶ ಕೊಟ್ಟ ಮೇಲೆ ನಾನು ಅದನ್ನು ಬರೆಯದೇ ಇರ್ಲಿಕ್ಕಾಗತ್ತಾ? ನಾನೇನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದೇನೋ ಅದನ್ನ ಕೊಟ್ಟೇ ಹೋಗುದು, ನೀವು ಮಾತ ಅಂದ್ರಿ ಅದನ್ನ ನಾನ್ ಮಾಡಿಕೊಡ್ತೇನೆ ಅಂತ ಗುರುಗಳಿಗೆ ಹೇಳಿ. ಮತ್ತು ಹಿರಿ ಸ್ವಾಮಿಗಳು ಅಂತ ಒಬ್ಬರಿದ್ರು ಆ ಅಂದ್ರೆ ಸನ್ಯಾಸ ಸಮೂಹದಲ್ಲಿ ತುಂಬಾ ವಯಸ್ಸಾದ ಒಬ್ಬರು ಹಿರಿಯರಿದ್ರು. ಅವರು ತುಂಬಾ ಒಂಥರದ ಆತ್ಮೀಯರಾಗಿ ನಡ್ಕೊಳ್ತಿದ್ರು. ಅದರಿಂದಾಗಿ ಅದನ್ನ ಸಖ್ಯ ಅನ್ನೋ ಶಬ್ದದಿಂದ ಹೇಳಿದ್ರು. ಎಷ್ಟು ದೊಡ್ಡವರಾಗಿದ್ರು, ಈ ವ್ಯಕ್ತಿಯಲ್ಲಿರುವ ಜ್ಞಾನದ ಹರವು ದೊಡ್ಡದು ಅಂತ ಭಾವಿಸಿ ಅವರ ಮನಸ್ಸಿನಲ್ಲಿ ಈತ ಹೇಳಿದ್ರಲ್ಲಿ ಪ್ರತಿಯೊಂದರಲ್ಲೂ ಒಂದು ತತ್ವ ಇದೆ ಅಂತ ಅನ್ನಿಸಿ ಹತ್ರ ಕೂಡಿಸ್ಕೊಂಡು ಯಾವಾಗ್ಲೂ ಮಾತಾಡಿಸ್ತಿದ್ರು. ಅವರಿಗೋಸ್ಕರ ಈ ಭಾಷ್ಯವನ್ನ ರಚನೆ ಮಾಡಿ ಅದರ ಅಭಿಪ್ರಾಯವನ್ನ ವಿವರಿಸಿದ್ರು. ಕಲಿಮಲಮಪನೀಯ ಕಲಿಮಲಮಪನೀಯ ಅಚ್ಯುತಜ್ಞಾಯ ಚ ಅಲಂ. ಮೊದಲು ಸ್ವಲ್ಪ ತಾಮಸ ಭಾವದ ಆವೇಶದಿಂದಾಗಿ ಅಚ್ಯುತ ಪ್ರಜ್ಞರಲ್ಲಿ ಸಚ್ಛಾಸ್ತ್ರವನ್ನ ಸ್ವೀಕರಿಸುವ ವಿಷಯದಲ್ಲಿ ಅರುಚಿ ಇತ್ತು. ಅವರಿಗೆ ಯಾಕೋ ಬೇಡ ಬೇಡ ಬೇಡ, ಇದು ಸರಿ ಇಲ್ಲ ಅಂತ ಅನ್ನಿಸ್ತಿತ್ತು. ಆದ್ರೆ ಕಲಿಮಲಂ ಅಪನೀಯ, ಕಲಿಯ ದೋಷವನ್ನ ನೋಡಿ ಎಷ್ಟು ದೊಡ್ಡ ಜ್ಞಾನಿಯಾಗಿದ್ರು ಕೂಡ ಕಲಿಯ ಪ್ರಭಾವದಿಂದ ಅವರು ಕೂಡ ಸ್ವತಃ ತನ್ನ ಅಂಗೈಯಲ್ಲಿಯೇ ಸತ್ಯ ಕಣ್ಣೆದುರು ತೆರೆದು ತೋರ್ತಾ ಇರ್ಬೇಕಾದ್ರೂ ಕೂಡ ಒಪ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಆಚಾರ್ಯರು ಅವರಲ್ಲಿದ್ದ ಕಲಿಯ ದೋಷವನ್ನ ಪರಿಹಾರ ಮಾಡಿ ಅಚ್ಯುತಜ್ಞ, ಅಚ್ಯುತಜ್ಞ ಅಂದ್ರೆ ಅಚ್ಯುತ ಪ್ರಜ್ಞ ಅಂತ ಅರ್ಥ. ಅಚ್ಯುತ ಪ್ರಜ್ಞರಿಗೆ ಚೆನ್ನಾಗಿ ಈ ವ್ಯಾಖ್ಯೆಯನ್ನ ಬೋಧಿಸಿದ್ರು, ವಿವರಿಸಿದ್ರು, ತಿಳಿಸಿದ್ರು. ಇದು ಒಂದು ಘಟನೆ ನಡೆಯಿತು. ಸಚ್ಛಾಸ್ತ್ರದಲ್ಲಿ ಇರುವಂತಹ ಒಂಥರ ವಿರೋಧವನ್ನು ಅವರ ಮನಸ್ಸಿನಲ್ಲಿ ಏನಿತ್ತು ಅದನ್ನು ಪರಿಹಾರ ಮಾಡಿದ್ರು. ಕಾರ್ಷ್ಣೀಂ ಅರ್ಚಾಂ ಅಚಾಲ್ಯಾಂ ತ್ರಿದಶಕ ತರುಣೈಃ ಲೀಲೆಯ ಆನೀಯ ರೂಪ್ಯೆ ಆಸ್ಥಾಪ್ಯ.
30 ಮಂದಿ ತರುಣರು ಆಚಾರ್ಯರು ತಂದಿಟ್ಟ ಕೃಷ್ಣನ ಪ್ರತಿಮೆಯನ್ನ ಎತ್ತಲಿಕ್ಕೆ ಪ್ರಯತ್ನಿಸಿದ್ರು ಕೂಡ ಅಚಾಲ್ಯಾಂ, ಅಲುಗಾಡಿಸ್ಲಿಕ್ಕಾಗ್ಲಿಲ್ಲ. ಸಮುದ್ರದಲ್ಲಿ ಮುಳುಗಿದ್ದು ಗೊತ್ತಾಯ್ತು ಅವರಿಗೆ. ಹಿಂದೆ ಯಾವತ್ತೋ ಹಡಗು ಮುರಿದು ಒಡೆದು ಗಂಧ ಗೋಪಿ ಚಂದನದ ಗಡ್ಡೆಯಲ್ಲಿ ಬಂದು ಸಮುದ್ರದ ಆಳದಲ್ಲಿ ಮುಳುಗಿತ್ತು. ಅಲ್ಲಿಂದ ಗೋಪಿ ಚಂದನವನ್ನ ಅವ್ರು ತರ್ಲಿಲ್ಲ, ಅವ್ರು ತಂದಿದ್ದು ಕೃಷ್ಣನ ಪ್ರತಿಮೆಯನ್ನೇ. ನೀರಿನಲ್ಲಿ ಮುಳುಗಿದ್ಮೇಲೆ ಗೋಪಿ ಚಂದನ ಇರುತ್ತಾ? ಎಲ್ಲ ಮುಳುಗಿ ಒಡೆದು ಹೋಗಿದೆ. ಅದರಿಂದಾಗಿ ಇದು ವಡಭಾಂಡೇಶ್ವರ ಅಂತ. ಅದಾಗ್ಲೇ ವಡಭಾಂಡೇಶ್ವರ. ಅಲ್ಲಿ ಒಂಥರ ಲೈಟ್ ಹೌಸ್ ಅದು, ಹಡಗುಗಳಿಗೆಲ್ಲ ತಂಗುದಾಣ. ಅಲ್ಲೊಂದು ಈಶ್ವರನ ಸ್ಥಾನ. ಅಲ್ಲಿಗೆ ಬಂದು ಅವರು ದೇವರ ಪ್ರಸಾದ ತಗೊಂಡು ಮತ್ತೆ ಮುಂದೆ ಹೋಗ್ತಾರೆ ಪ್ರಯಾಣಕ್ಕೆ. ಅದು ಹಿಂದೆ ಒಂದು ಘಟನೆ ನಡೆದಿದ್ದು, ಒಡೆದು ಹೋದ ಭಾಂಡದ ಮಧ್ಯದಲ್ಲಿರುವ ಭಗವಂತ ತಾನಿಲ್ಲಿದ್ದೇನೆ, ದ್ವಾರಕೆಯಿಂದ ಬಂದಿದ್ದೇನೆ, ನನ್ನನ್ನು ಎತ್ತಿಕೊಂಡು ಹೋಗಿ ಪ್ರತಿಷ್ಠಾಪಿಸಿ ಅಂತ ಕೊಟ್ಟ ಆದೇಶ, ಭಗವಂತನ ನೆನಪು ಚೆನ್ನಾಗಿ ನೆನಪಿತ್ತು. ಆದ್ರಿಂದ ಆದೇಶ ಚೆನ್ನಾಗಿ ಅದು ಕಾರ್ಯ ಅಂತ ಗೊತ್ತಾದದ್ರಿಂದ ಸಮುದ್ರದ ಒಳಗೆ ಹೋಗಿ ವರುಣನನ್ನೇ ಕೇಳಿ ಆ ಪ್ರತಿಮೆಯನ್ನ ಹೊತ್ತುಕೊಂಡು ಬಂದ್ರು. ಅದಕ್ಕೊಂದು ಇತಿಹಾಸ ಇದೆ. ಹಿಂದೆ ರುಕ್ಮಿಣಿ ದೇವಿ ಕೃಷ್ಣನ ಬಾಲ್ಯವನ್ನ ಕಂಡು ಅದೇ ರೀತಿಯ ರೂಪ ನನಗೆ, ಅಂದ್ರೆ ಮೊದಲು ದೇವಕಿ ಕೇಳಿದ್ಲು, ಇವಳು ಅಕಸ್ಮಾತ್ ಆಗಿ ನೋಡಿದ್ಲು, ನನಗೂ ನಿನ್ನ ಬಾಲ್ಯ ರೂಪವನ್ನ ನಿತ್ಯದಲ್ಲಿ ಉಪಾಸನೆ ಮಾಡ್ಲಿಕ್ಕೆ ಬೇಕು ಅಂತ ವಿಶ್ವಕರ್ಮನಿಂದ ಹೇಳಿ ಮಾಡಿಸಿಕೊಂಡು ಚತ್ತು ಪರಮಾತ್ಮ ಅವಳ ಕೈಗೆ ಒಪ್ಪಿಸಿದ್ದ. ನಿತ್ಯ ಅವಳು ಪೂಜಿಸ್ತಾ ಇದ್ದಂತಹದ್ದು. ಮುಂದೆ ಅದು ದ್ವಾರಕ್ಕೆ ಮುಳುಗುತ್ತೆ ಅನ್ನುವ ಪ್ರಸಂಗದಲ್ಲಿ ಎಲ್ಲೋ ಒಂದು ನಡುಗಡ್ಡೆಯಲ್ಲಿ ಸೇರಿಕೊಂಡದ್ದನ್ನ ಆ ನಂತರದ ಇತಿಹಾಸದಲ್ಲಿ ಹೊತ್ತುಕೊಂಡು ಬರುವಾಗ ಬಿರುಗಾಳಿಗೆ ಹಡಗು ಒಡೆದು ನೀರಿನಲ್ಲಿ ಮುಳುಗಿ ಹೋಗಿತ್ತು. ಆಚಾರ್ಯರು ಅದನ್ನ ತನ್ನ ಶಿಷ್ಯರ ಜೊತೆಗೆ ಸಮುದ್ರ ತೀರಕ್ಕೆ ಹೋಗಿ ಮುಳುಗಿ ಎತ್ತಿಕೊಂಡು ಬಂದ್ರು. ಬಂದಾಗ ದಾರಿಯಲ್ಲಿ ಹಾಗೆ ಹೋಗ್ಬಾರ್ದು, ನಡೆದು ಹೋಗುವಾಗ ಭಗವಂತನ ನಾಮಸ್ಮರಣೆಯಾಗಬೇಕು ಅಂತ ಕೆಲವು ಸ್ತುತಿಗಳನ್ನ ಆಚಾರ್ಯರು ನಿರೂಪಣೆ ಮಾಡಿದ್ರು. ಇಲ್ಲಿಗೆ ಬಂದ ಮೇಲೆ ಅದು ಅನಂತ ತೀರ್ಥ ಅಂತ ಹೆಸರಿತ್ತು. ಅನಂತಾಸನದಲ್ಲಿ ವಿಶೇಷವಾದ ಆಜ್ಞೆಯನ್ನ ಪಡೆದು ಇದನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅನುಮತಿ ಬೇಕು, ಯಾಕಂದ್ರೆ ಕಲಿಯುಗದ ದೈವ ಕೃಷ್ಣ ರೂಪದಿಂದ ಹೆಚ್ಚು ಉಪಾಸನೆಗೆ ಲಾಭ ಇದೆ ಸಮಾಜಕ್ಕೆ, ಕೃಷ್ಣನ ಉಪಾಸನೆಯಿಂದ ಲಾಭ ಇದೆ ಜಗತ್ತಿಗೆ ಅನ್ನೋದನ್ನು ಭಾವಿಸಿ ಆ ಕೃಷ್ಣನನ್ನು ಪ್ರತಿಷ್ಠೆ ಮಾಡುವ ಮಂದಹಾಸ ಮೃದು ಸುಂದರಾನನ ನೆನೆಸಿದ ಕೃಷ್ಣನ ಸನ್ನಿಧಾನವನ್ನು ಉಡುಪಿಯಲ್ಲಿ ನೆಲೆಗೊಳಿಸಿದ್ರು. ಹಾಗೆ ಅದು ನೆಲೆಗೊಳಿಸುವಾಗ ಅದರ ಒಂದು ವಿಶೇಷತೆ ಹೇಳಿದ್ರು. ತ್ರಿದಶಕ ತರುಣೈ ಅಚಾಲ್ಯಾಂ, 30 ಮಂದಿ ಒಟ್ಟಿಗೆ ಅದನ್ನ ಎತ್ತಿಕೊಂಡು ಬರುವ ಪ್ರಯತ್ನ ಮಾಡಿದಾಗ್ಲೂ ಕೂಡ ಅದು ಅವರಿಗೆ ಅಲ್ಲಾಡಿಸ್ಲಿಕ್ಕೆ ಆಗ್ಲಿಲ್ಲ. ಆಗ ಆಚಾರ್ಯರು ತಾನೇ ಜಪಿಸಿ ಅಧಿಷ್ಠಾನವನ್ನ ಗಟ್ಟಿಗೊಳಿಸಿದಂತಹ ಹಿನ್ನೆಲೆಯಲ್ಲಿ ಕೃಷ್ಣನನ್ನ ಪ್ರತಿಷ್ಠೆ ಮಾಡಿದ್ರು. ಆನೀಯ ರೂಪೇ ಆಸ್ಥಾಪ್ಯ, ಕೃಷ್ಣನ ಪ್ರತಿಮೆಯನ್ನ ಲೀಲೆಯಿಂದ ಎತ್ತಿಕೊಂಡು ಬಂದ್ರು, ಮಠದಲ್ಲಿ ಪ್ರತಿಷ್ಠೆ ಮಾಡಿದ್ರು. ಜನ ಎಲ್ಲ ತುಂಬಾ ಸಂತೋಷದಿಂದ ಸಜ್ಜನರಾದವರಿಗೂ ಕೂಡ, ಅಂದ್ರೆ ಪಾಮರರಿಗೂ ಕೂಡ ಒಲಿಯುವ ದೈವವಾಗಿ ಕೃಷ್ಣನ ಸ್ಥಾನ ಇವತ್ತಿಗೂ ರಾರಾಜಿಸ್ತಾ ಇದೆ. ಇಂತಹ ಅನೇಕ ಅಪೂರ್ವ ಘಟನೆಗಳಿಂದ ದೋಷಗಳನ್ನ, ಸಂದೇಹಗಳನ್ನ ಕಳೀತಾ ಇದೆ. ಸಾಮಾನ್ಯ ಶಾಸ್ತ್ರದ ಚಿಂತನೆ ಮಾಡುವುದು ಯಾರೋ ತಲೆಗಟ್ಟಿದ್ದವರಿಗೆ, ನಮ್ಗೆಲ್ಲ ಅದೆಲ್ಲ ಅರ್ಥ ಆಗುದಿಲ್ಲ ಅನ್ನುವ ಸಾಮಾನ್ಯರಿಗೂ ಕೂಡ ಭಗವಂತನಲ್ಲಿ ಒಂದು ನೆಲೆ ಗಟ್ಟಿಯಾಗಬೇಕು ಅನ್ನೋ ದೃಷ್ಟಿಯಿಂದ ಆಚಾರ್ಯರು ಆ ಪ್ರತಿಷ್ಠೆಯನ್ನು ಮಾಡಿದರು. ಆಸ್ಥಾಪ್ಯ ಪ್ರತಿಷ್ಠೆ ಮಾಡಿ ಆ ಜನರ ಸಂತೋಷಕ್ಕೆ ಕಾರಣರಾದರು. ಅದು ಪ್ರತಿಷ್ಠಾ ವಿಧಿಯಾಗಿ ಇವತ್ತಿಗೂ ಕೂಡ ಸಂಕ್ರಾಂತಿಯ ದಿವಸ ಹಗಲು ತೇರು ಅಂತ ಕೃಷ್ಣನಿಗೆ ರಥೋತ್ಸವ ಆಗುತ್ತೆ. ಮೇಷ ಸಂಕ್ರಮಣದ ದಿವಸವೇ ಕೃಷ್ಣನ ಪ್ರತಿಷ್ಠೆಯಾದದ್ದು. ಮುಂದೆ ಯಜ್ಞ ಪ್ರತಿಹತೆ ನಿರತಾನ್ ಉದಸ್ಯ ಸ್ವಯಜ್ಞಂ ಕಾರಯಿತ್ವ ವ್ಯಾಸಂ ನತ್ವಾ ಪುನಶ್ಚ ಪ್ರತಿಗತೆ ರಜತ ಸಂಪ್ರಸೀದ್ಯೋತ್ಸಮಧ್ವ. ತನ್ನ ಬಾಲ್ಯದ ಸಹಾಧ್ಯಾಯಿಗಳಾದ ತೋಟಂತಿಲ್ಲಾಯರ ಮಗ ವಾಸುದೇವ ಅಂತ ಅವನ ಕೈಯಲ್ಲಿ ಈ ಪ್ರತಿಷ್ಠೆಗೆ ಸಂಬಂಧಪಟ್ಟ ವಿಧಿಗಳುಳ್ಳ ಯಜ್ಞಗಳನ್ನೆಲ್ಲ ಮಾಡಿಸಿದ್ರು. ನೋಡಿ, ಆಚಾರ್ಯರು ಸ್ವತಃ ವಿರಾಗಿಯಾಗಿ, ಇದೆಲ್ಲ ಯಜ್ಞ ಎಲ್ಲ ಬೇಕಿಲ್ಲ, ಬರೀ ಸುಮ್ನೆ ಕರ್ಮಕ್ಕಷ್ಟು ನಾವು ಒತ್ತು ಕೊಡಬಾರದು ಅಂತ ನಿರಾಕರಣೆ ಮಾಡ್ಲಿಲ್ಲ. ತನಗೆ ಯಜ್ಞ ಮಾಡುವ ಅಧಿಕಾರ ಇಲ್ಲದೆ ಇದ್ದಾಗಲೂ ಯಜ್ಞ ಮಾಡ್ಲಿಕ್ಕೆ ಯೋಗ್ಯರಾದ ತಿಳುವಳಿಕೆಯಿಂದ ಯಜ್ಞದಲ್ಲಿ ಚೆನ್ನಾಗಿ ಸಿದ್ಧತೆಯನ್ನು ಮಾಡಿಕೊಂಡಿರುವ ಋತ್ವಿಜರನ್ನ ಕರೆಸಿ ಯಜ್ಞವನ್ನು ಮಾಡಿಸಿದ್ರು. ಯಜ್ಞ ಮಾಡಿ ಅದಕ್ಕೆ ಬಂದ ತೊಂದರೆಗಳನ್ನು ಕೂಡ ಪರಿಹರಿಸಿದರು. ಹೀಗೆ ತನ್ನ ಸಹಾಧ್ಯಾಯಿಯಾಗಿದ್ದ ತೋಟಂತಿಲ್ಲಾಯರ ಮಗ ವಾಸುದೇವನಿಂದ ಯಜ್ಞಗಳನ್ನು ಮಾಡಿಸಿ ಜನರಿಗೆ ಕರ್ಮ ಶ್ರದ್ಧೆಯನ್ನು ಕೂಡ ಉಳಿಸ್ಕೊಳ್ಬೇಕು, ಅದು ಕೂಡ ಸಾತ್ವಿಕ ಹಿನ್ನೆಲೆಯಲ್ಲಿ ನಮಗೆ ಕರ್ಮ ಅನುಭವ ಅನ್ನೋದು ಅತ್ಯಂತ ಮುಖ್ಯ ಅಂತ ಭಾವಿಸಿ ಜನರಿಗೆ ಅದರ ಹೆಚ್ಚಿನ ಅರಿವನ್ನು ಉಂಟು ಮಾಡಿದ್ರು. ಆದ್ರೆ ಈ ಯಾಜ್ಞಿಕ ಪ್ರಕ್ರಿಯೆಯನ್ನ ತಡಿಬೇಕು, ಇದೆಲ್ಲ ಬರೀ ಸುಳ್ಳು, ಜನ ನಿಮ್ಮನ್ನ ಮೋಸ ಮಾಡ್ಲಿಕ್ಕೆ ಹೀಗೆಲ್ಲ ನಾಟಕ ಮಾಡ್ತಾರೆ ಅನ್ನೋದನ್ನ ಹೇಳಲಿಕ್ಕೆ ಅವರು ಸ್ವಲ್ಪವೂ ಹಿಂಜರಿಲಿಲ್ಲ. ಇದು ತಪ್ಪು ಹೀಗೆ ಅಂತ ಯಜ್ಞದಲ್ಲಿ ದೋಷಗಳಿದ್ರೆ ಅದನ್ನ ಹೇಳಿದ್ರು. ಆದ್ರೆ ಮರಡಿತ್ತಾಯರು ಅಂತ ಒಂದಿಷ್ಟು ಜನ ಅವನ ಪರಿವಾರದವರೆಲ್ಲ ಸೇರ್ಕೊಂಡು ಈ ಯಜ್ಞಕ್ಕೆ ಅಡ್ಡಗಾಲು ಹಾಕುವ ಮಹಾಪ್ರಯತ್ನವನ್ನು ಮಾಡಿದ್ರು. ಆದ್ರೆ ಅವರು ಮಾಡಿದ ತೊಂದರೆಯನ್ನ ಹತಿ ನಿರತಾನ್ನು ಕಾರಯಿತ್ವ ಸ್ವಯಜ್ಞಂ, ತನ್ನ ಯಜ್ಞರೂಪಿಯಾದ ಪರಮಾತ್ಮನನ್ನ ನಮಿಸಿ, ವ್ಯಾಸರನ್ನ ನಮಿಸಿ, ಗ್ರಂಥದ ಮೂಲಕ ಒಂದು ಆರಾಧನೆಯಾಗಿತ್ತು, ಪ್ರತಿಮೆಯ ಮೂಲಕವೂ ಆರಾಧನೆ ಆಗಬೇಕು ಅಂತ ಬಯಸಿ ಜನರಾಗೆ ಅದನ್ನು ಒಪ್ಪಿಸಿ, ಅದಕ್ಕಾಗಿ ಮುಂದೆ ಅದು ಸನ್ಯಾಸಿಗಳ ವ್ಯವಸ್ಥೆ ಆಗೋದು ಆಗತ್ತೆ. ಮತ್ತೊಮ್ಮೆ ಬದರಿಗೆ ಹೋದ್ರು. ಯಜ್ಞಕ್ಕೆ ತೊಂದರೆ ಮಾಡಿದವರನ್ನೆಲ್ಲ ನಿಗ್ರಹಿಸಿದ್ರು. ಅಲ್ಲಿಗೆ ಹೋದಾಗ, ಅಂದ್ರೆ ಅವರಿದ್ದ ಜಾಗಕ್ಕೆ ಹೋದಾಗ ಅಲ್ಲೊಂದು ವಿಶೇಷವಾದ ಕೃತಿಯನ್ನು ರಚನೆ ಮಾಡಿ ಕೊಟ್ಟದ್ದಿದೆ. ಅಂದ್ರೆ ಎಲ್ಲೆಲ್ಲಿ ಹೋದ್ರು ಅಲ್ಲಿಯೇ ಅಗತ್ಯವನ್ನು ಪೂರೈಸುವ ಕೆಲಸ ಮಾಡಿದ್ರು ಹೊರತು ತಾನು ಪವಾಡ ಪುರುಷ ಅನ್ನೋದನ್ನು ತೋರಿಸ್ಲಿಕ್ಕೆ ಆಚಾರ್ಯರು ಯಾವತ್ತೂ ಬಯಸ್ಲಿಲ್ಲ. ಆದ್ರಿಂದ ಬದರಿಗೆ ಮತ್ತೊಮ್ಮೆ ತೆರಳಿದ್ರು. ಇಷ್ಟು ಮುಗಿಸಿ ಭಾಷ್ಯವನ್ನ ಬರೆದು ಗುರುಗಳಿಗೆ ತೋರಿಸ್ಬೇಕಲ್ಲ, ಅದಕ್ಕೆ ವ್ಯಾಸರ ಹತ್ರ ಹೋದ್ರು. ವ್ಯಾಸಂ ನತ್ವಾ ಪುನಶ್ಚ. ಅಲ್ಲಿಂದ ವಾಪಸ್ ಮತ್ತೆ ಉಡುಪಿಗೆ ಬಂದ್ರು. ಪ್ರತಿಗತ ರಜತಃ, ರಜತ ಅಂದ್ರೆ ರಜತ ಪೀಠಪುರ, ಶಿವಳ್ಳಿ ಜಾಗವನ್ನ ರಜತ ಪೀಠ ಅಂತ ಕರೀತಾರೆ. ಆ ರೂಪಪೀಠಕ್ಕೆ ಮತ್ತೆ ವಾಪಸ್ ಮರಳಿ ಬಂದ್ರು. ಇಂತಹ ಕಲಿಯನ್ನ ಕಳೆಯುವ, ಕೃಷ್ಣನ ಅರ್ಚನೆಯನ್ನ ಮಾಡುವ ಯಜ್ಞದ ಕರ್ಮಾಂಗಗಳಲ್ಲಿ ಶ್ರದ್ಧೆಯನ್ನ ತೋರುವ ದುಷ್ಟರನ್ನು ನಿಗ್ರಹಿಸುವ ಮಧ್ವಾಚಾರ್ಯರು ನಮಗೆ ವಿಶೇಷವಾಗಿ ಸಂಪ್ರಸೀದೇತ್. ಸಂಪ್ರಸೀದೇತ್ ಅಂದ್ರೆ ನಮ್ಮ ಬಗ್ಗೆ ಅತ್ಯಂತ ವಿಶೇಷವಾದ ಪ್ರೀತಿಯನ್ನ, ಆದರವನ್ನ, ಸಂದೇಹಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ಅನುಗ್ರಹಿಸ್ಲಿ ಅನ್ನುವುದನ್ನ ಈ ಪದ್ಯ ಹೇಳ್ತಾ ಇದೆ. ಮತ್ತೆ ಆಚಾರ್ಯರ ಮುಂದಿನ ಯಾತ್ರೆಯ ಚಿತ್ರಣವನ್ನ ಒಬ್ಬ ರಾಜ ತಡೆಯುವುದನ್ನ ಉಲ್ಲೇಖ ಮಾಡ್ತಾರೆ. ಅದರ ಪರಿಣಾಮ ಏನಾಯಿತು ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣ.